ಕಲರ್ಫುಲ್ ಮನಸ್ಸುಗಳಿಗೆ ಶ್ರೀ ಕ್ಷೇತ್ರ ಶಾರದಾಂಬೆ ಪಯಣಕ್ಕೆ ಸ್ವಾಗತ. ನಾವು ಶೃಂಗೇರಿ ಪಯಣವನ್ನು ಮಾಡೋಣ, ಎಲ್ಲರೂ ಬನ್ನಿ ಹೋಗೋಣ. ಶೃಂಗೇರಿ ಶಾರದಾಂಬೆ ದರ್ಶನ ಪಡೆದುಕೊಂಡು ಬರೋಣ. ಒಂಬತ್ತುವರೆ ರಾತ್ರಿ ಮೆಜೆಸ್ಟಿಕ್ಕಿಗೆ ಹೋಗಿ ಶೃಂಗೇರಿಯ ಬಸ್ ಹತ್ತಿದ್ವಿ. ಅಂದರೆ K S R T C ಬಸ್ಸಿಂದ ಶೃಂಗೇರಿಗೆ ಮುನ್ನ ನಾನ್ನೂರ ಹದಿನಾಲ್ಕು ರೂಪಾಯಿ ಒಂದು ಟಿಕೆಟು. ಅಲ್ಲಿಂದ ನಾವು ತೀರ್ಥಹಳ್ಳಿ, ಅಂದರೆ ಕುವೆಂಪು ಹುಟ್ಟಿರುವ ಜನ್ಮಸ್ಥಳ, ಕುವೆಂಪು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮಸ್ಥಳ ತೀರ್ಥಹಳ್ಳಿಗೆ ಆರು ಗಂಟೆ ಸಮಯಕ್ಕೆ ತಲುಪಿದ್ವಿ. ಅಲ್ಲಿಂದ ಆಗುಂಬೆ, ಆಗುಂಬೆಯ ಈ ಸುಂದರ ತಾಣ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ ಚಿತ್ರ ಚಿತ್ರವನ್ನು ತೆಗೆದಿರುವ ಸ್ಥಳ ಆಗುಂಬೆ. ಇದೇ ಆಗುಂಬೆ. ಈ ಮಂಜು ಮತ್ತು ಈ ಮರಗಿಡಗಳು ಇದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಲದು, ನಿಮಗೂ ತೋರಿಸ್ಬೇಕನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ. ಶಾರದಾಂಬೆ ದರ್ಶನವೂ ಕೂಡ ನೀವು ಮಾಡ್ಬೋದು, ನೋಡ್ಕೊಂಡು ಬರೋಣ. ಹಾಗೆ ಶಾರದಾ ದರ್ಶನ ಮಾಡಿಕೊಂಡು ಹೊರನಾಡು ಮತ್ತು ಅನ್ನಪೂರ್ಣೇಶ್ವರಿ ದರ್ಶನಕ್ಕೂ ಕೂಡ ಹೋಗೋಣ. ಆ ವಿಡಿಯೋನೂ ಕೂಡ ನೆಕ್ಸ್ಟ್ ಸೆಕೆಂಡ್ ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಆ ವಿಡಿಯೋ ನೀವು ನೋಡಬೇಕಂದ್ರೆ ಮೊದಲು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಏಳು ಗಂಟೆ ಕರೆಕ್ಟಾಗಿ ಶೃಂಗೇರಿ ತಲುಪಿದ್ವಿ. ಅಲ್ಲಿಂದ ಬಸ್ ಸ್ಟಾಪಿಂದ ಸ್ವಲ್ಪ ರೈಟ್ ಸೈಡ್ಗೆ ಮುಂದೆ ಬಂದರೆ ರೋಡು ಸೀದಾ ದೇವಸ್ಥಾನ, ಶಾರದಾಂಬೆ ದೇವಸ್ಥಾನ ಗೋಪುರ ಕಾಣಿಸ್ತಾ ಇದೆ ನಿಮಗೆ ಅಲ್ಲಿ ಮೇಲ್ಗಡೆ. ಹಾಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಇಲ್ಲಿ ಗೌರಿ ಶಂಕರ ಸಭಾಂಗಣ ಅಂತ ಕಾಣಿಸ್ತಿದೆ. ನೋಡೋಕೆ ಚೆನ್ನಾಗಿತ್ತು, ಹಾಗಾಗಿ ಇದನ್ನು ವಿಡಿಯೋ ಮಾಡಿದೆ. ಆದರೆ ಇದೇನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಮುಂದೆ ಬಂದರೆ ಇಲ್ಲಿ ಟೊ ಇಲ್ಲಿ ಸೇವಾ ಕೇಂದ್ರ ಕಾಣಿಸುತ್ತೆ. ಇಲ್ಲಿ ರೂಮ್ಗಳನ್ನ ಬುಕ್ ಮಾಡ್ಬೋದು. ನಮ್ಗೆ ಹನ್ನೊಂದು ಗಂಟೆಗೆ ಸಿಗುತ್ತೆ ಅಂತಂದರು. ಹಾಗಾಗಿ ನಾವು ಸಮಯ ಸಹ ವ್ಯರ್ಥ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಬೇಗ ಅಲ್ಲಿಂದ ಹೊರಟು ಮುಂದೆ ಒಂದು ಎಂಟ್ರೆನ್ಸ್ ಇದು ದೇವಸ್ಥಾನದ ಮುಂದೆಗಡೆ ಮುಂದೆ ಭಾಗ. ಇದ್ರ ಮುಂದೆಗಡೆ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗಲ್ಲಿ ಕೂಡ ಫ್ರೀ ಲಗೇಜನ್ನ ಇಲ್ಲಿ ಇಡ್ಬೋದು ಮತ್ತು ರೂಮ್ಗಳು ಇಲ್ಲೇ ಸಿಗೋದು. ಅಲ್ಲಿ ಸ್ಟ್ಯಾಚು ಥರ ಕಾಣಿಸ್ತಾ ಇದೆಯಲ್ಲ, ಈ ಜಾಗದಲ್ಲಿ ಚಪ್ಪಲಿ ಬಿಡೋ ಜಾಗ ಅದು. ಅಲ್ಲಿ ಚಪ್ಪಲಿಗಳನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ರೂಮಲ್ಲಿ ಮುಂದೆಗಡೆ ಲಗೇಜ್ನೆಲ್ಲ ಇಟ್ಟು ನಮ್ಗೆ ಬೇಕಾದ ಬಟ್ಟೆಗಳನ್ನ ತೊಗೊಂಡು ನದಿ ಹತ್ರ ಹೋದ್ವಿ. ನದೀಲಿ ತುಂಬ ಚೆನ್ನಾಗಿದೆ, ನೀರುಗಳು ತಿಳಿಯಾಗಿದೆ. ಒಂದು ಪಿನ್ ಹಾಕಿದ್ರು ಕೂಡ ಕಾಣಿಸುತ್ತೆ, ಅಷ್ಟು ತಿಳಿಯಾಗಿರೋ ನೀರು. ಆದರೆ ನೀರು ಕಮ್ಮಿ ಇದೆ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಆಟ ಆಡೋಕ್ಕೂ ಚೆನ್ನಾಗೈತೆ. ಅಂದರೆ ಇಲ್ಲಿ ಅಷ್ಟೊಂದು ನೀರು ಕಮ್ಮಿ ಇರೋದ್ರಿಂದ ನಾವೇನು ಮಾಡಿದ್ವು, ಆ ಕಡೆ ಮುಂದೆಗಡೆ ಕಾಣಿಸುತ್ತಲ್ಲ ಅದು ಅಲ್ಲಿ ಕಾಣಿಸುತ್ತೆ ಆ ಬಂಡೆ, ಆ ಬಂಡೆ ಹತ್ರ ಹೋದ್ವಿ. ಆ ಕಡೆಯಿಂದ ಆ ದೇವಸ್ಥಾನದ ಒಳಗಡೆ ನೀರು ಹರಿದು ಬರುತ್ತೆ ಈ ಕಡೆ. ಈ ಜಾಗದಲ್ಲಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅಲ್ಲೇ ಆಟ ಆಡಿಕೊಂಡು, ಆಮೇಲೆ ಅಲ್ಲಿ ಬಟ್ಟೆ ಹಾಕೊಳ್ಳೋ ಜಾಗ ಎಷ್ಟೇನು ಅಷ್ಟು ಚೆನ್ನಾಗಿಲ್ಲ, ಆ ರೂಮ್ ಥರ ಮಾಡೋರೆ, ಅಲ್ಲೇ ಹೋಗಿ ಚೇಂಜ್ ಮಾಡ್ಕೊಬಿಟ್ಟು ಬಂದ್ವಿ ದರ್ಶನಕ್ಕೆ. ಇದು ಮೇಯ್ನ್ ಗೇಟು ಒಳಗಡೆಯಿಂದ. ಮತ್ತು ಇದು ಹೋಮ ಮಾಡೋ ಸಭಾಭವನ, ಮತ್ತು ಇದು ಯೋಗ ಮಂದಿರ ಅಂತ ಐತೆ. ಮತ್ತು ಇದು ಬಂದು ವಿದ್ಯಾಶಂಕರ ದೇವಾಲಯ. ನಾನು ಇದನ್ನೇ ಶಾರದಾಂಬೆ ದೇವಾಲಯ ಅಂದ್ಕೊಂಡೆ. ಇದು ಕಾಣಿಸ್ತಿದೆಯಲ್ಲ, ಇದು ಶಾರದಾಂಬೆ ದೇವಾಲಯ. ಇದು ಬಂದು ಅಕ್ಷರ ಅಭ್ಯಾಸ ಮಾಡುವ ಮಂಟಪ. ಇಲ್ಲಿ ಅಕ್ಷರ ಅಭ್ಯಾಸ ಮಾಡಿಕೊಂಡು ನಾವು ಅಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದು. ಆನೆ ಹತ್ತುವರೆಗೆ ತಂದು ಲೈನಲ್ಲಿ ನಿಂತ್ಕೊಂಡಿರೋದ್ರಿಂದ ನಾವು ಆನೆ ಹತ್ರ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಆನೆನ ಹತ್ತುವರೆಗೆ ಕರ್ಕೊಬರ್ತಾರೆ. ಇದ್ರ ವಿಶೇಷ, ಆನೆಗಳ ವಿಶೇಷ ಏನಪ್ಪ ಅಂದರೆ, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಮಾತ್ರ ಆಶೀರ್ವಾದ ಮಾಡೋ ಥರ ಹೇಳ್ಕೊಟ್ಟಿದ್ದಾರೆ. ಇವು ಅದೇ ಥರ ಮಾಡ್ತವೆ. ನಮ್ಮ ಹುಡ್ಗಿನೂ ಕೂಡ ಹತ್ತು ರೂಪಾಯಿ ಕೊಡ್ತು, ಆದರೆ ಅವಳಿಗೆ ಆಶೀರ್ವಾದ ಮಾಡಲಿಲ್ಲ, ನಮ್ಮ ಚಿಕ್ಕ ಪಾಪುಗೆ ಆಶೀರ್ವಾದ ಮಾಡ್ತು. ಅದಕ್ಕೆ ಇವಳು ಕೋಪ ಮಾಡ್ಕೊಂಡು ಹತ್ಕೊಂಡು ಬಂದೇ ಬಿಟ್ಲು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಈಗ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಾವು ಆನೆ ಹತ್ರ ಹೋಗಿದ್ದು. ಇದು ಬಂದು ಒಳಗಡೆ ಅಕ್ಷರ ಅಭ್ಯಾಸ ಮಾಡಿಸೋ ಜಾಗ. ಫುಲ್ಲು ಏಕಕ್ಕೆ ಊಟಕ್ಕೆ ಯಾಕೆ ಕೂರಿಸ್ತಾರೋ ಆ ಥರ ಅವ್ರ ಮಕ್ಕಳು ಮತ್ತು ತಂದೆ ತಾಯಿ ಮಾತ್ರ ಕೂತ್ಕೋಬೇಕಲ್ಲಿ. ಅಕ್ಷರ ಅಭ್ಯಾಸನ ಮೈಕಲ್ಲಿ ಹೇಳ್ತಾರೆ. ಅದು ಸ್ಲೇಟ್ ಮೇಲೆ ಮತ್ತು ಅಕ್ಕಿ ಮೇಲೆ ಒಂದು ತಟ್ಟೆ ಕೊಡ್ತಾರೆ, ಆ ತಟ್ಟೆಯಲ್ಲಿ ಬರಿಬೇಕು. ಅದಾದಮೇಲೆ ಸುತ್ತ ಶಂಕರಾಚಾರ್ಯವ್ರದ್ದು ಚಿಕ್ಕ ವಯಸ್ಸಿನಿಂದ ಫೋಟೋಗಳನ್ನ ಹಾಕಿದ್ದಾರೆ. ಅದು ಅವ್ರ ಜೀವನ ಚರಿತ್ರೆ ಅನಿಸುತ್ತೆ. ಇಂಗ್ಲೀಷಲ್ಲಿ ಬರೆದವ್ರೆ, ನನಗೆ ಏನು ಓದೋಕ್ಕೆ ಗೊತ್ತಾಗಲಿಲ್ಲ. ಹಾಗಾಗಿ ಬರೀ ಫೋಟೋ ಮಾತ್ರ ವೀಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ನಿಮ್ಗೇನಾರು ಅರ್ಥ ಆದರೆ ನೋಡಿ, ಆಗಿಲ್ಲ ಅಂದರೆ ಸಾರಿ. ಫೋಟೋ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತ ತಿಳ್ಕೊಬಿಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡ್ತೀನಿ, ಶೃಂಗೇರಿ ಮತ್ತು ಶಂಕ ವಿದ್ಯಾಶಂಕರ ದೇವರ ಸ್ಥಾನದ್ದು ಇತಿಹಾಸ ಮತ್ತು ಶೃಂಗೇರಿ ದೇವರದ್ದು ಇತಿಹಾಸದ ಬಗ್ಗೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಪಾರ್ಟ್ ಒನ್ ಅಂತ ಮಾಡಿದ್ದೀನಿ. ಅದನ್ನು ನೀವು ನೋಡಿ. ಈ ವಿಡಿಯೋ ನೋಡೋಕೆ ಮೊದಲೇ ಅದನ್ನು ನೋಡಿದ್ರೆ ನಿಮ್ಗೆ ಈ ವಿಡಿಯೋ ಬಗ್ಗೆಯೂ ತಿಳುವಳಿಕೆ ಸಿಗುತ್ತೆ. ಆಮೇಲೆ ಇದೆಲ್ಲ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ನಾವು ಈಚೆ ಬಂದ್ವಿ. ಹೇಳಿದ್ನಲ್ಲ, ವಿದ್ಯಾಶಂಕರ ದೇವಸ್ಥಾನ ಅಂದರೆ ಇದೆ. ಇದು ಬ್ಯಾಕ್ ಸೈಡ್ ಇರೋದು, ಫ್ರಂಟಲ್ಲಿ ದರ್ಶನ ಮಾಡ್ಕೊಬರ್ಬೇಕು. ಹಿಂದೆಗಡೆ ಆ ಬ್ಯಾಕ್ ಸೈಡಲ್ಲಿ ಒಂದು ನಾಲ್ಕೈದು ದೇವಸ್ಥಾನ ಮುಚ್ಚಿದೆ, ಓಪನ್ ಇಲ್ಲ. ಅದ್ರಲ್ಲಿ ಮಾತ್ರ ಒಂದೋ ಎರಡು ದೇವಸ್ಥಾನ ಮಾತ್ರ ಓಪನ್ ಇತ್ತು. ಇದು ಬಂದು ನಿಮ್ಗೆ ಕಾಣಿಸ್ತಿದೆ ಸ್ಟಾರ್ಟಿಂಗು ಸಭಾಂಗಣ, ಆವಾಗಲೇ ಹೇಳಿದ್ನಲ್ಲ ಆ ಥರ. ಇದು ವಿದ್ಯಾಶಂಕರ ಮತ್ತು ಇದೇ ಶಾರದಾಂಬೆ. ನಾವಿಲ್ಲಿ ಇವಾಗ ದರ್ಶನಕ್ಕೆ ಹೋಗಬೇಕು. ಇಲ್ಲಿಂದ ತೆಂಗಿನಕಾಯಿ ಹಣ್ಣು ಹೂವೆಲ್ಲ ಅಲ್ಲಿ ಈಚೆ ಮಾರ್ತಾ ಇರ್ತಾರೆ. ಆಚೆ ನೂರು ರೂಪಾಯಿ ಪೂಜೆ ಸಾಮಾನು ತಗೊಬಿಟ್ಟು ಇಲ್ಲಿ ಬಂದ್ವಿ ನೋಡಿ. ಇಲ್ಲಿ ಪೂಜೆ ಸಾಮಾನು ಹೊಡೆಸ್ಕೊಂಡು ಸೀದಾ ಇಲ್ಲೊಂದು ದೇವರೈತೆ, ಇದಕ್ಕೆ ಕೈ ಮುಕ್ಕೊಂಡು ನಮಸ್ಕಾರ ಹಾಕ್ಕೊಂಡು, ಗಣಪತಿ ದೇವರು ಅನ್ಸುತ್ತೆ ಇದು, ಸರಿಯಾಗಿ ನೋಡಲಿಲ್ಲ. ಇಲ್ಲಿ ಬಂದು ದರ್ಶನ ಮುಗಿಸ್ಕೊಂಡು ಶಾರದಾಂಬೆದು ಈಚೆ ಬಂದ್ವಿ. ಈಚೆ ಬಂದ ತಕ್ಷಣ ನಾವು ಹೋಗಿದ್ದು ಮೀನುಗಳು ನೋಡೋಕ್ಕೆ ಬನ್ನಿ, ಮೀನುಗಳು ಯಾವ ಥರ ಐತೆ ಅಂತ ನೋಡೋಕೆ ಹೋಗೋಣ. ಆದರೆ ಇಲ್ಲಿ ಕೆರೆ ಮಾತ್ರ ತುಂಬ ಸುಂದರವಾಗೈತೆ ನೋಡೋಕ್ಕೆ. ಈ ನೀರೇ ಕೆಳಗಡೆ ನಾವು ಸ್ನಾನಕ್ಕೆ ಹೋಗಿದ್ವಲ್ಲ ಅಲ್ಲಿಗೆ ಬರೋ ಅಂಥದ್ದು ನೀರು. ಮೇಲ್ಗಡೆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಕೂಡ ಈ ನೀರನ್ನ ನೋಡ್ಬೋದು ನೀವು. ತುಂಬ ಸುಂದರವಾಗಿ ಕಾಣಿಸುತ್ತೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಮಾತ್ರ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ಕೆಳಗಡೆ ಇವಾಗ ಮೀನುಗಳು ನೋಡೋಕೆ ಹೋಗೋಣ ಬನ್ನಿ. ಯಾವ ಥರ ಐತೆ ಇಲ್ಲಿ ಈಶ್ವರಲಿಂಗ ಮತ್ತು ಪಾದ ಎಲ್ಲ ಕಲ್ಲಲ್ಲೇ ಕೆತ್ತಿದ್ದಾರೆ. ಈ ಕೆಳಗಡೆ ಹೋಗಬೇಕು ಮೆಟ್ಲು. ನೀರು ತುಂಬ ಕಮ್ಮಿ ಇರಂಗೈತೆ. ಫಸ್ಟ್ ಯಾರೋ ಗೊತ್ತಿರೋರು ಹೋಗಿದ್ದು, ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಅಷ್ಟಾಗಿ ಇದ್ರ ಬಗ್ಗೆ ನನಗೂ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ತುಂಬ ನೀರು ಜಾಸ್ತಿ ಇದ್ದು ಮೀನುಗಳು ತುಂಬ ಜಾಸ್ತಿ ಇದ್ದವು. ಆದರೆ ಇವಾಗ ನೋಡಿದ್ರೆ ಇಲ್ಲಿ ಮೀನುಗಳೇ ಇಲ್ಲ. ಒಂದು ಹತ್ತು ಹದಿನೈದು ಮೀನುಗಳು ಕಾಣಿಸ್ತಿದೆ ನಿಮಗೆ, ಒಂದು ಇಪ್ಪತ್ತು ಮೀನುಗಳು ಇರ್ಬೋದು ಅಷ್ಟೇ. ಪುರಿಗಳನ್ನ ಹಾಕ್ತಾರೆ, ಪುರಿ ತಿನ್ನೋದೇ ಇಲ್ಲ ಅವು. ಬರೀ ತೆಂಗಿನಕಾಯಿನ ಚೂರು ಮಾಡಿ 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 ಹಾಕ್ತಾರೆ. ಚೂರುಗಳು ಮಾತ್ರ ಎತ್ಕೊಳಕ್ಕೆ ಬರ್ತವೆ, ಒಂದು ಎರಡು ಮೀನುಗಳು ಮುಂದೆ ಬರ್ತವೆ ಅಷ್ಟೇ. ಆ ಮೀನುಗಳನ್ನೇ ನೋಡಿಕೊಂಡು ಇಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಕಾಲ ಕಳ್ಕೊಂಡು ಹಾಗೆ ಹೋದ್ವಿ. ನೆಕ್ಸ್ಟು ನಾವು ಹೊರ್ನಾಡ್ಗೆ ಹೋಗ್ಬೇಕಂತ ಐಡಿಯಾ ಹಾಕೊಂಡಿದ್ದೀವಿ. ಹಾಗಾಗಿ ಟೈಮ್ ಸಾಕಾಗಿಲ್ಲ. ವೀಡಿಯೋಗಳನ್ನ ಸ್ವಲ್ಪ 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 ಕಟ್ ಮಾಡಿ ಹಾಕಿದ್ದೀನಿ. ವೀಡಿಯೋ ಮಾಡೋಕ್ಕೆ ನಮ್ಮ ಮನೆಯಲ್ಲಿ ಟೈಮ್ ಸಾಕಾಗಲ್ಲ, ಬೇಗ ಹೊರಡಿ ಬೇಗ ಹೊರಡಿ ಅಂತಾಯಿದ್ರು. ಈ ದರ್ಶನ ಮುಗಿಸ್ಕೊಂಡು ಈಚೆ ಬರೋಕ್ಕೆ ಇವಾಗ ಪ್ರಸಾದಕ್ಕೆ ಹೋಗಬೇಕು. ಹನ್ನೆರಡುವರೆ ಟೈಮ್ ಆಗ್ತಾಯಿದೆ. ಹಾಗಾಗಿ ಬೇಗ ಬೇಗ ಬನ್ನಿ ಬೇಗ ಬೇಗ ಬನ್ನಿ ಅಂತ ಹಿಂಸೆ ಮಾಡ್ತಾಯಿರೋ ಕಾರಣ ನಾವು ಯಾವುದೂ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಈ ವಿಡಿಯೋದಲ್ಲಿ ನಿಮಗೆ ಮೀನುಗಳು ನೋಡೋಕ್ಕೆ ಇಷ್ಟೇ ಕಾಣಿಸಿದ್ದು. ಚೆನ್ನಾಗಿದೆಯಾ ವಿಡಿಯೋ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಸುಂದರ ಜಾಗ ನಿಮಗೆ ತೋರಿಸಿದ್ದೀನಿ. ಈ ಮೇ ತಿಂಗಳಲ್ಲಿ ಹೋಗಿದ್ದಿದ್ದು ನಾವು, ಹಾಗಾಗಿ ನೀರು ಕಮ್ಮಿ ಇತ್ತು. ಬೇಸಿಗೆ ಕಾಲ ಅಲ್ವಾ, ಸ್ವಲ್ಪ ನೀರು ಕಮ್ಮಿ. ಮಳೆಗಾಲ ಬಂದಮೇಲೆ ನೀರು ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಹೋಗೋದು ಅಷ್ಟು ಅನುಕೂಲ ಅಲ್ಲ, ಯಾಕಂದರೆ ಗಿಡ ಮರಗಳು ಬೀಳೋ ಬೀಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ಅವ್ರು ನೀರು ಕಮ್ಮಿ ಇದ್ದರೂ ಪರವಾಗಿಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಬರ್ಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಶೃಂಗೇರಿ ಯಾರು ನೋಡಿಲ್ಲ ಅವರೆಲ್ಲ ನೋಡ್ಕೊಳ್ಳಿ. ಇಷ್ಟು ಮಾತ್ರ ನನ್ನ ಕೈಲಿ ಆದಷ್ಟು ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಮೀನುಗಳು ನೋಡಿ ದಪ್ಪ ದಪ್ಪದೈತೆ. ಆದರೆ ಶಂಕರಾಚಾರ್ಯರು ಯಾವುದು ಮೂಗುತಿ ಹಾಕಿರೋ ಮೀನನ್ನ ನೋಡಿದ್ರೆ ಅದೃಷ್ಟ ಅಂತ ಯಾರೋ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ಮೀನುಗಳನ್ನ ಇಷ್ಟೊತ್ತು ಗಂಟ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಯಾವ್ದಾರ ಕಾಣಿಸುತ್ತಾ ನಿಮ್ಮ ಕಣ್ಣಿಗೆ ಏನಾರ ಕಾಣಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇವಾಗ ವೀಡಿಯೋ ನೆಕ್ಸ್ಟ್ ಹೊರನಾಡ್ದು ಮಾಡ್ತೀನಿ. ಈ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಹೊರನಾಡು ವೀಡಿಯೋ ಕೂಡ ನಿಮಗೆ ತಲುಪುತ್ತೆ. ಅದು ನಿಮ್ಮ ಹೊರನಾಡು ವೀಡಿಯೋ ತಲುಪಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ನೆಕ್ಸ್ಟ್ ಇವಾಗ ಇವಾಗ ಮೀನುಗಳನ್ನೆಲ್ಲ ನೋಡಿ ಮುಗಿಸ್ಕೊಂಡು ಊಟದ ಸಮಯ ಆಯಿತು, ಎರಡು ಹನ್ನೆರಡೂವರೆ. ಊಟದ ಹಾಲ್ ಹತ್ರ ಹೋಗ್ತಾಯಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಊಟದ ಹಾಲೇ, ಒಳ್ಳೆ ದೊಡ್ಡ ಮಂಟಪ ಥರ ಕಾಣಿಸ್ತೈತೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಫುಲ್ಲು ದೊಡ್ಡ ಮಂಟಪ. ಇಲ್ಲಿ ಪಕ್ಕದಲ್ಲಿ ಪಾರ್ಕ್ ಐತೆ, ಪಾರ್ಕು ಕೂಡ ಚೆನ್ನಾಗೈತೆ. ಆ ಪಾರ್ಕಲ್ಲೂ ಕೂಡ ಎರಡು ದೇವಸ್ಥಾನ ಐತೆ, ನೋಡೋಕೆ ಚೆನ್ನಾಗೈತೆ. ಇದು ಎಂಟ್ರೆನ್ಸ್ ಇವಾಗ ನೋಡಿ ತೋರಿಸ್ತೀನಿ. ಹಾಲಂತೂ ತುಂಬ ದೊಡ್ಡದಾಗೈತೆ. ಇಲ್ಲಿ ಶಾರದಾಂಬೆ ಫೋಟೋ ಹಾಕಿದ್ದಾರೆ. ಮತ್ತು ನೋಡಿ ಇಲ್ಲೆಲ್ಲ ಊಟಕ್ಕೆಲ್ಲ ಏನು ಕೂತಿದ್ದಾರೆ, ತಟ್ಟೆಗಳು ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ. ಇವಾಗ ಊಟ ಮುಗಿಸ್ಕೊಂಡು ಆಚೆ ಬಂದಾಗ ಆಚೆ ಈ ಪಾರ್ಕಲ್ಲಿ ಒಂದು ಫೋಟೋ ತೆಕ್ಕೊಂಡ್ವಿ ನಮ್ಮ ಪಾಪದು. ಅದಾದಮೇಲೆ ನಿಮ್ಮ ಶೃಂಗೇರಿ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನೆಕ್ಸ್ಟು ನಾನಿದು ವಿದ್ಯಾಶಂಕರ ದೇವಸ್ಥಾನ ಇದು, ಇದ್ರದ್ದು ಪೂರ್ತಿ ಸಂಪೂರ್ಣ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮುಂದಿನ ವಿಡಿಯೋ ತಿಳ್ಕೊಳ್ಳೋಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಧನ್ಯವಾದಗಳು.